Welcome back to MINCHUMOON YouTube channel. ಇವತ್ತು ಅಕ್ಕಿ ಹಪ್ಪಳನ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಅಕ್ಕಿನ ಜರಡಿ ಮಾಡಿ ಈ ಥರ ತೆಗೆದಿಟ್ಕೊಂಡಿದ್ದೀನಿ. ಮನೆಯಲ್ಲೇ ಮಾಡ್ಕೊಂಡಿರೋಂಥ ಅಕ್ಕಿ ಹಿಟ್ಟು ಇದು. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಜಾನ್ಗೆ ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಹಾಕಿ ಇದನ್ನು ತರ್ತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ಈ ಥರ ಈ ರೀತಿ ತರ್ತರಿಯಾಗಿ ರುಬ್ಕೋಬೇಕು. ಇವಾಗ ಸ್ಟವ್ ಹಚ್ಕೊಂಡು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅಕ್ಕಿ ಹಪ್ಪಳನ ಮಾಡೋಕ್ಕೆ ಬೇಕಾಗಿರೋ ಅಷ್ಟು ನೀರನ್ನು ಈ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಈ ಪ್ರಮಾಣದಲ್ಲಿ ನಾನು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಇದು ಸ್ವಲ್ಪ ನೀರು ಕುದಿಬೇಕಲ್ಲ, ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು, ಅಕ್ಕಿ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಆವಾಗಲೇ ನಾನು ಏನು ರುಬ್ಬಿಟ್ಕೊಂಡಿದ್ನಂತಲ್ಲ ಅದು ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಕರಿಬೇವನ್ನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕುದಿಬೇಕಿದು, ಅದಕ್ಕೋಸ್ಕರ ನಾನು ಕುದಿಯೋ ಟೈಮಲ್ಲಿ ಎಲ್ಲನೂ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಮೆಣಸಿನ್ಕಾಯಿ ಮತ್ತು ಕರಿಬೇವು ಇದನ್ನೆಲ್ಲ ರುಬ್ಬಿಟ್ಕೊಂಡಿದ್ದೆಲ್ಲ ಆ್ಯಡ್ ಮಾಡಾಯಿತು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪೆಲ್ಲ ಹಾಕಿ ಒಂದು ರೌಂಡು ತಿರುಗಿಸಿದ ಮೇಲೆ ಜೀರಿಗೆ ಹಾಕ್ಕೋಬೇಕು. ಇವಾಗ ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಕುದಿಯೋಕ್ಕೆ ಬಿಡೋಣ. ನೋಡಿ, ಚೆನ್ನಾಗಿ ಕುದ್ದಿದೆ. ಇವಾಗ ಒಂದು 10 ಮಿನಿಟ್ಸ್ ಚೆನ್ನಾಗಿ ಕುದಿಸಿದ್ದೀನಿ. ಇದು ಕುದ್ದಿದೆಯಲ್ಲ, ಇವಾಗ ಇದಕ್ಕೆ ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟನ್ನು ಹಾಕಿ ಒಂದು 10 ಮಿನಿಟ್ಸು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು, ಏಕೆಂದರೆ ಅಕ್ಕಿ ಹಿಟ್ಟು ಬೇಯಬೇಕಲ್ವಾ, ಅದಕ್ಕೆ. ಇವಾಗ ಬಿಟ್ಟಿದ್ದೀನಿ, ಒಂದು 10 ಮಿನಿಟ್ಸ್ ಆಗಿದೆ. ನೋಡಿ, ಚೆನ್ನಾಗಿ ಕುದ್ದಿದೆ. ಇವಾಗ ಇದನ್ನು ನಾನು ತಿರ್ಕೊಳ್ತಾ ಇದ್ದೀನಿ. ನಾವು ಮುದ್ದೆ ಮಾಡ್ತೀವಲ್ಲ, ಆ ಕೋಲು ತಗೊಂಡು ಚೆನ್ನಾಗಿ ತಿರ್ಕೋಬೇಕು, ಯಾವುದೇ ರೀತಿ ಗಂಟಿರಬಾರ್ದು. ನಾವು ಪೌಡರ್ ಹಾಕಿದಾಗ ಸಾಕಾಗಿಲ್ಲ ಪೌಡರ್, ಅಕ್ಕಿ ಪೌಡರ್ ಅಂದರೆ, ಇವಾಗ ನಾನು ಹಾಕ್ಕೊಂಡಿರೋ ಅಕ್ಕಿ ಪೌಡರ್ ಸ್ವಲ್ಪ ಸಾಲ್ಟೇಜ್ ಆಗಿದೆ. ಅದಕ್ಕೆ ಮತ್ತೆ ನಾನು ಸ್ವಲ್ಪ ಇವಾಗ ಇದಕ್ಕೆ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಇದನ್ನು ಯಾವುದೇ ರೀತಿ ಗಂಟು ಬರದೇ ಇರೋ ಥರ ತಿರ್ಕೋಬೇಕು. ಸ್ಟವ್ ಮೇಲೆ ನಿಮಗೆ ಇನ್ ಕೇಸ್ ನೀಟಾಗಿ ತಿರ್ಕೊಳಕ್ಕಾಗಿಲ್ಲ, ಅದನ್ನು ಹೊಂದಿಸ್ಕೊಳಕ್ಕಾಗಿಲ್ಲ ಅಂತ ಅಂದರೆ ನೀವು ಟ್ರೈ ಮಾಡಿ. ಆಗಲಿಲ್ಲ ಅಂದರೆ ಈ ಥರ ಕೆಳಗಡೆ ಇಟ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಹೊಂದಿಸ್ಕೋಬೇಕು, ಮೀನ್ಸ್ ನಾದಿಸ್ಕೋಬೇಕು. ಅದು ಯಾವುದೇ ರೀತಿ ಗಂಟಿಲ್ದಂಗೆ, ಒಂದು ಗಂಟು ಬರದೇ ಇರೋ ಥರ, ಎಲ್ಲನೂ ಮಿಕ್ಸ್ ಆಗೋ ಥರ ನೀಟಾಗಿ, ಯಾವುದೇ ಪೌಡರ್ ಉಳ್ಕೊಳ್ದೇ ಇರೋ ಥರ, ಅಕ್ಕಿ ಹಿಟ್ಟು ಉಳಿದೇ ಇರೋ ಥರ ನೀಟಾಗಿ ಮುದ್ದೆ ಯಾವ ರೀತಿ ಮಾಡ್ತೀರ ರಾಗಿ ಮುದ್ದೆನ ಆ ಥರ ತಿರುಗಿಸ್ಕೋಬೇಕು.
ಇವಾಗ ನಾನು ಇದನ್ನೆಲ್ಲ ಚೆನ್ನಾಗಿ ಹೊಂದಿಸ್ಕೊಂಡಿದ್ದೀನಿ. ಇದನ್ನು ಮತ್ತೆ ಒಲೆ ಮೇಲಿಟ್ಟು ಸಿಮ್ಮಲ್ಲಿ, ಉರಿನ ಸಿಮ್ಮಲ್ಲಿ ಇಡಬೇಕು. ಸಿಮ್ಮಲ್ಲಿಟ್ಟು ಒಂದು 10-15 ಮಿನಿಟ್ಸ್ ಇದನ್ನು ಸ್ಟೀಮಲ್ಲೇ ಬೇಯಿಸ್ಕೊಂಡಿದ್ದೀನಿ ಅಕ್ಕಿ ಹಿಟ್ಟನ್ನ. ಇದು ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಮತ್ತೆ ಕೆಳಗಡೆ ತೆಗೆದಿಟ್ಕೊಂಡು ಇದನ್ನು ಚೆನ್ನಾಗಿ ನಾದಿ ಚೆನ್ನಾಗಿ ಹೊಂದಿಸ್ಕೊಂಡು ಮುದ್ದೆ ತೆಗೆದು ಇಟ್ಕೊಳ್ತೀನಿ. ಇವಾಗ ಈ ಥರ ಮುದ್ದೆ ತಗೋಬೇಕು. ಬಿಸಿ ಬಿಸಿ ಇರುತ್ತೆ, ಬಿಸಿ ಬಿಸಿಲೇ ತಗೋಬೇಕು. ಯಾವುದೇ ರೀತಿ ನೀರನ್ನ ಹಾಕ್ಕೋಬಾರ್ದು. ನೀರು ಹಾಕ್ಕೊಂಡ್ರೆ ನಾವು ಹಪ್ಪಳ ಮಾಡ್ತೀವಲ್ವ, ಆವಾಗ ಹಾಳಾಗಿಬಿಡುತ್ತೆ ಹಪ್ಪಳಗಳು. ಅದಕ್ಕೆ ಈ ಥರ ಮುದ್ದೆ ತೆಗೆದು ತೆಗೆದು ಒಂದು ಪ್ಲೇಟಲ್ಲಿ ಹಾಕಿ ಇಡ್ತೀನಿ. ಈ ಥರ ನೋಡಿ, ನಾಲ್ಕೈದು ಮುದ್ದೆ ಆಗಿದೆ. ಇದನ್ನು ಮತ್ತೆ ನಾವು ಆವಾಗಲೇ ಬೇಯಿಸಿಟ್ಕೊಂಡಿದ್ದಂಥ ಪಾತ್ರೆಗೆ ಹಾಕಿ ಉರಿನ ಸಿಮ್ಮಲ್ಲಿಟ್ಟು ಸ್ಟೀಮಲ್ಲೇ ಬೇಯಿಸ್ಕೋಬೇಕು. ಕೆಲವೊಬ್ಬರು ಇಡ್ಲಿ ಪಾತ್ರೆಗೆ ಹಾಕಿ ಬೇಯಿಸ್ಕೋತಾರೆ, ಅನ್ನೆಸೆಸಿಟಿ ಇಲ್ಲ. ಈ ಥರ ಒಂದು 10-15 ಮಿನಿಟ್ಸ್ ಹಾಕಿ ಕ್ಲೋಸ್ ಮಾಡಿದ್ರೆ ಲಿಡ್ನ ಈ ಥರ ಚೆನ್ನಾಗಿ ಹಬೆನಲ್ಲೇ ಬೆಂದಿರುತ್ತೆ ಹಿಟ್ಟು. ಚೆನ್ನಾಗಿ ಬೆಂದಿದೆ ಆಲ್ರೆಡಿ. ಇವಾಗ ಇದನ್ನು ಹಪ್ಪಳ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಇದನ್ನು ಈ ಥರ ತಗೊಂಡು ರೌಂಡ್ ರೌಂಡ್ ಮಾಡಿ, ನಿಮ್ಮ ಮನೆಗಳಲ್ಲಿ ಹಪ್ಪಳ ಮೇಕರ್ ಇಲ್ಲ ಅಂತ ಅಂದರೆ ಒಂದು ತಟ್ಟೆ ತಗೊಂಡು ಒಂದು ಪ್ಲಾಸ್ಟಿಕ್ ತಗೊಳ್ಳಿ. ಎರಡು ಕಡೆಯೂ ಈ ಥರ ಫೋಲ್ಡ್ ಮಾಡಿ, ಸೇಮ್ ಅದೇ ಸೈಜ್ ತಟ್ಟೆ ಇನ್ನೊಂದಿರಬೇಕು. ಅದರಲ್ಲಿ ಈ ಥರ ನೀವು ಪ್ರೆಸ್ ಮಾಡಿದ್ರೆ ಈಸಿ, ತುಂಬ ಕೈ ನೋವು ಬರಲ್ಲ, ಏನಿಲ್ಲ. ನೋಡಿ ಎಷ್ಟು ಸಾಫ್ಟ್ ಇರಬೇಕು. ಆದರೆ ಹಿಟ್ಟು ನಾವು ಮಾಡ್ಕೋತೀವಲ್ಲ, ಆಗ ಸಾಫ್ಟ್ ಇರಬೇಕು, ಗಂಟಿರಬಾರ್ದು, ಮತ್ತು ಚೆನ್ನಾಗಿ ಬೆಂದಿರಬೇಕು ಅಷ್ಟೇ. ಆ ಥರ ಹಾಕಿ ಮಾಡಿದ್ರೆ ಹಪ್ಪಳ ಈ ಸೈಜಲ್ಲಿ ಬರುತ್ತೆ. ತುಂಬ ತೆಳು ಮಾಡಬೇಡಿ, ನಾನು ಸ್ವಲ್ಪ ತೆಳು ಮಾಡಿಬಿಟ್ಟಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಕ್ಕೆ ಬಿಟ್ಟಿದ್ದೀನಿ. ಒನ್ ಡೇ ಬಿಸಿಲಲ್ಲಿ ಒಣಗಿಸಾದ್ಮೇಲೆ ಈ ಥರ ಬಂದಿದೆ ನೋಡಿ. ಇದು ಒಂದು ವರ್ಷ ಆದ್ರೂ ಏನೂ ಹಾಳಾಗಲ್ಲ. ಆದರೆ ಒನ್ ಡೇ ಪೂರ್ತಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಸ್ವಲ್ಪ ಹಸಿ ಏನಾದ್ರು ಇತ್ತು ಅಂತಂದರೆ ಮುಗ್ಗು ಮುಗ್ಗು ಮತ್ತು ಫಂಗಸ್ ಮೇಲೆ ಬಂದುಬಿಡುತ್ತೆ. ಇದು ಚೆನ್ನಾಗಿ ಒಣಗಿದೆ. ಇವಾಗ ಇದನ್ನು ಈ ಥರ ಒಂದು ಡಬ್ಬಗೆ ಹಾಕಿ, ಒಂದು ಜಾರ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ವರ್ಷ ಆದರೂ ಯೂಸ್ ಮಾಡ್ಬೋದು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಹಪ್ಪಳ ಅಂತ. ಇವಾಗ ಒಣಗಿರೋ ಅಕ್ಕಿ ಹಪ್ಪಳನ ಎಣ್ಣೆಗೆ ಹಾಕ್ತಾಯಿದ್ದೀನಿ. ತುಂಬ ಕ್ರಿಸ್ಪಿಯಾಗಿ, ತುಂಬ ನೋಡಿ ಈ ರೀತಿಯಾಗಿ ಬಂದಿದೆ ಹಪ್ಪಳ, ತುಂಬ ಟೇಸ್ಟಿಯಾಗಿ ಮತ್ತು ಕ್ರಿಸ್ಪಿಯಾಗಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ subscribe ಮಾಡಿ, ಲೈಕ್ಸ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. Thank you.